ಇವತ್ತು ಬರ್ತಾರೆ ಕಣೆ ಬೀಡಿಯರು, ಇವತ್ತು ತಗೊಂಡು ಹೋಗ್ಬೇಕು. ಹ್ಮ್, ಎಲ್ಲ ಆಗಿದೆ ವಾಲೆ ನಿನ್ನವು. ಏನನ್ನ ಯಾಕೋ ಬಿಡಿನೇ ಒದ್ಗಿಲ್ಲ ಕಣೆ ರಂಜಿ. ಹ್ಞೂ ತಗ, ಯಾಕೋನೋ ಒಂದು ಈಸೆ ಈಸೆ ಇದ್ದಾವೆ, ಇನ್ನು ಕಮ್ಮಿ ಬರ್ತವೆ. ಏನಂತಾನೋ ಏನೋ ಅವಯ್ಯ, ತಗೊಂಡೋಗ ತಗೊಂಡೋಗನ ಹೇಳು. ಹ್ಞೂ ತಗೊಂಡೋಗ ತಗೊಂಡೋಗ್ಬಿಟ್ಟು ನಾವು ಆಮೇಲೆ ಬೇಕಾದರೆ ಅವಯ್ಯನ ಕೇಳಿದ್ರೆ ಆಯ್ತು. ಏ ನೀನು ಎಲ್ಲ ಚೆನ್ನಾಗಿರೋದೇ ಕೊಟ್ಟಿರ್ಲಿಲ್ಲಪ್ಪ, ಅದಕ್ಕೆ ಬೀಡಿ ಒದ್ಗಿಲ್ಲ ಅಂತೇಳಿ ಹೇಳೋದು. ಸರಿ ಆಯ್ತು ಹೇಳು, ಹಂಗೆ ಮಾಡೋಣ. ಹ್ಞೂ ನನ್ನ ಇನ್ನೊಂದು ದಿವಸ ಇದಾವೆ, ಇವನ್ನೆಲ್ಲನ ಪುಡ್ಕ ಹಾಕಿದ್ರೆ ಸಾಕು, ತಗೊಂಡು ಹೋಗ್ಬಿಡೋಣ. ಹೆಂಗೋ ಅತ್ಲಾಗೆ ಬೇಗ ಆದ್ರ ಅತ್ಲಾಗೆ ಹೋಗಿ ಕೊಟ್ಟು ದುಡ್ಡು ಇಸ್ಕೊಂಬಂದ್ಬಿಡೋಣ. ಒಂದು ನಾನ್ನೂರು ಐನೂರು ರೂಪಾಯಿ ಬರುತ್ತೇನಮ್ಮ? ಎಷ್ಟು ಬರುತ್ತಾ ಕಣೆ ರಂಜಿ ಗೊತ್ತಿಲ್ಲ ನನಗೆ. ಹ್ಞೂ ನಾನು ಹಂಗೆ ಅನ್ಕಣೆ ಇನ್ನು ಬರ್ಬೋದು ಅಂತ. ಏನು ಮಾಡ್ತೀವಿ, ವಿಪರೀತ ಕರೆಂಟ್ ಚಾರ್ಜ್ ಬರುತ್ತೆ ನಮ್ಮ ಮನೆಯಾಗೆ. ಹ್ಞೂ ಕರೆಂಟ್ ಚಾರ್ಜ್ ಬರುತ್ತಲ್ಲ, ಅದಕ್ಕೆ ತೆಗೆತ ಕರೆಂಟ್ ಚಾರ್ಜನ್ನ ಕಟ್ಟೋಣ ಅಂತ ಅನ್ಕಣೆ. ನಮ್ಮ ಏನು ಮಾಡ್ತೀವಿ, ಎರಡು ಸಾವಿರದ ಎಂಟುನೂರು ರೂಪಾಯಿ ಎರಡು ಸಾವಿರದ ಆರುನೂರು ರೂಪಾಯಿನ ಬಂದೈತೆ ಕರೆಂಟ್ ಚಾರ್ಜ್. ಬೆಳಗ್ಗೆ ಬಂದಿರಂಗಿದ್ರು ಅವ್ರ ಆಫೀಸ್ನವರು, ಕರೆಂಟ್ ಆಫೀಸ್ನವರು. ಹ್ಞೂ ಅವ್ನು ಕರೆಂಟ್ ಬಿಲ್ ಬರೀ ಏನು ಕರ್ಕೊಂಬಂದವನು ಹೋಗಿ ಕಟ್ ಮಾಡಿರಿ ಕಟ್ ಮಾಡಿರಿ ಅಂತ ಹೇಳ್ದ. ಅದಕ್ಕೆ ಕಟ್ ಮಾಡಿಸ್ಬೇಡಯ್ಯ, ನಾವೆಲ್ಲ ಬಂದು ಕೊಡ್ತೀವಿ ಹೋಗು ಅಂತ ಹೇಳಿ ಹೇಳ್ತು ನಮ್ಮ ಅಯ್ಯಪ್ಪ. ಆವ ಸುಮ್ಕಾದ, ಏ ಕಟ್ ಮಾಡ್ರಿ ಅಂತ ಹೇಳಿ ಅಲ್ಲೇ ಕಟ್ ಮಾಡಿಸಿದ್ದ. ಹ್ಞೂ ನಾನು ಅದಕ್ಕೆ ಏನು ಬಿಡು ಯು ಪಿ ಎಸ್ ಐತಿ ಅಂತ ಸುಮ್ಮನಾಗಿದ್ದೆ. ನಮ್ಮ ಅಯ್ಯಪ್ಪ ತಿರ್ಗಿ ಯು ಪಿ ಎಸ್ಗೂ ಬೇಕು ಕರೆಂಟು, ತಿರ್ಗಾ ಚಾರ್ಜ್ ಮಾಡ್ಕೊಂಬಕ್ಕೆ ಅಂತ ಅಂತ. ನನಗೇನು ಗೊತ್ತು, ಬರೀ ಬಿಡು ಯು ಪಿ ಎಸ್ ಐತಿ ಏನು ಬೇಡ ಕರೆಂಟ್ ಏನು ಅಂತ ಅಂದ್ಕೊಂಡಿದ್ದೆ. ಆದರೆ ವಾಷಿಂಗ್ ಮಿಷಿನ್ಗೂ ಅಂಥವಕ್ಕೆಲ್ಲ ಬೇಕಲ್ಲ, ಅದಕ್ಕಾಗಿನ ನಾನು ಬಿಡತ್ತ ಅಂತ ಸುಮ್ಮನೆ ಕೊಟ್ಟಬೇಕು, ನಮ್ಮ ಅಯ್ಯಪ್ಪ ಕೊಟ್ಟಾನ ಅಂತ ಹೇಳಿ ಹೇಳೈತಿ. ಅದು ಬತ್ತೈತಂತೆ. ನಾವೆಲ್ಲ motor, washing machine, fridge, U P S ಎಲ್ಲ ಐತಲ್ಲ, ಅದಕ್ಕೆ ಸ್ಯಾನೆ ಬರುತ್ತಂತ ನಮ್ಮದು. ಅದು ಬೇರೆ ಒಂದು ಮೂರು ನಾಲ್ಕು ತಿಂಗಳದು ಅದಕ್ಕೆ ಬತ್ತೈತಿ. ಹ್ಞೂ ಕಣೆ, ಹಂಗೆ ಮತ್ತೆ ಯಪ್ಪ ಕೊಟ್ಟಲಿಲ್ಲ ಅಂದರೆ ಹಂಗೆ ಅವ್ರು ಏನಿಲ್ಲ ಬಂದು ಅದೇ ಕಟ್ ಮಾಡಿಬಿಡ್ತಾರೆ ಕರೆಂಟ್ ಅವು ತಿರ್ಗಾ. ಹ್ಞೂ ಒಟ್ಟು ಕಷ್ಟ ಯಾಕೆ ಬೇಕು ಒಟ್ಟು ತಿರ್ಗಾ ನಾವು ಅವ್ರು ಕಟ್ ಮಾಡಿ ಹೋಗೋದು, ನಾವು ಹಾಕ್ಕೊಂಬೋದು, ತಿರ್ಗಿ ಹಿಂಗೆ ಮಾಡಿದ್ರೆ ಕೇಸ್ ಹಾಕ್ಬಿಡ್ತಾರೆ ಅವರು. ಕೇಸ್ ಹಾಕ್ಬಿಟ್ರೆ ಕಷ್ಟ. ಹ್ಞೂ ಒಟ್ಟು ಸಮಸ್ಯೆಗಳು ಆಗ್ತಾವೆ, ಅದಕ್ಕೆ ಯಾಕೆ ಬೇಕು ಸುಮ್ಮನೆ ಕಟ್ರಿ. ಏ ನಮ್ಗಂತ ಇವಾಗ ಹೇಳ್ಬಾರ್ದು ಕಣ ರಂಜು, ಇವಾಗ ಕರೆಂಟ್ ಚಾರ್ಜ್ ಜಾಸ್ತಿ ಬರ್ತೈತಿ. ಮನೆ ಕಟ್ಟೋದು ಸುಮ್ಮನೆ ಅಧ್ವಾನದ ಬದುಕ್ತಾಗ. ಹ್ಞೂ ಮೊದಲು ಒಂದು ರೂಪಾಯಿ ಖರ್ಚಿರ್ಲಿಲ್ಲಮ್ಮ, ಹಂಗಿದ್ವಲ್ಲ ಅಂಗಡಿಗಿದ್ವಲ್ಲ, ಯಾತು ಖರ್ಚಿರಲಿಲ್ಲ. ಹ್ಞೂ ಕರೆಂಟ್ ಚಾರ್ಜ್ ಕಟ್ಟೋದಿರಲಿಲ್ಲ, ತಿರ್ಗಾ ನಮಗೆ ಒಟುನು ಮನೆಗೆ ಅದು ಇದು ತರೋದಿರಲಿಲ್ಲ, ಏನಿರಲಿಲ್ಲ. ಇವಾಗ ಯಾಕೆ ಅಷ್ಟೊಂದು ಖರ್ಚು ಅಂಬೋದೇ ಗೊತ್ತಾಗ್ತಿಲ್ಲ ನನಗೆ. ಮನೆ ಸಾಲ ಬೇರೆ ಕಟ್ಟಬೇಕು, ಈ ಫ್ರಿಡ್ಜ್ ವಾಷಿಂಗ್ ಮಿಷಿನಿಂದ ಅದು ಬೇರೆ ಕಟ್ಟಬೇಕು. ಇವಾಗಂತೂ ಯಾರು ಕೊಡ್ತಾರೆ ಮಗಾಗೈತೆ ಹೋಗತ್ತೆ ನಮ್ಗೆ ಅದೇ ಇವಾಗ ಗಲಾಟೆ. ನಮ್ಮ ಅಯ್ಯಪ್ಪನ ತೆಗೆದ್ದಾಗಿಂದಲೂ ಅದೇ ಗಲಾಟೆ. ಹ್ಞೂ ಅವನ್ನೆಲ್ಲ ಯಾಕೆ ತಂದೆ ನೀನು ಅಂತ ಗಲಾಟೆ ಮಾಡ್ತೈತಿ. ಹೋಗತ್ತ ಕಟ್ಟಬೇಕು ನೋಡಿ ಇವಾಗ ಅದಕ್ಕೆ ಕಟ್ಟೋಣ ಅದಕ್ಕೆ ಕಟ್ಟೋಣ ಹೇಳಿರು ಕೇಳಲಿಲ್ಲ. Fridge washing machine fridge washing machine ಅಂತ ತಕೊಂಡೆ, ಇವಾಗ ನೋಡಿ ಹೆಂಗಾಯ್ತು ಅಂತ ಹೇಳಿ ನಮ್ಮ ಅಯ್ಯಪ್ಪಂತೂ ಬೈತೈತ್ ಕಣೆ. ಏ ನೀನು ಹಂಗೇನೆ ಬೇಕಿಲ್ಲದೆಲ್ಲ ತಂದು ಹೇಳು, ಸುಮ್ಮನೆ ಒಬ್ರು ನೋಡ್ತಾರಂತ ತೋರ್ಬಾರ್ದು. ಹ್ಞೂ ನೀನು ಅವನ್ನೆಲ್ಲ ಯಾಕೆ ತರಕ್ಕೆ ಹೋಗಿದ್ದಿ? ಏ ಹೇಳು. ಹ್ಞೂ ಅಲ್ಲ ನೀನೇನೇ ನೀನು ಥು, ಹೋಗು. ಹ್ಞೂ ಎಂಥ ಕೆಲಸ ಮಾಡ್ಕೊಂಡಂಗತ್ ಇವಾಗ? ನಾವು ಅದಕ್ಕೆ ಅಂತ ಈ ಸಾಲ ಮಾಡ್ಕೊಂಡು ಏನು ಮಾಡಬಾರ್ದಂತ ನಾವೇನು ತರಕ್ಕೆ ಹೋಗಿಲ್ಲ, ನಾವೇನು ತಗೊಂಬರಲ್ಲ, ನಮ್ಮ ಮನೆಗೆ ಏನು ಬೇಡ ಅಂತೇಳಿ ಅದಕ್ಕೆ ನಾವು ಸುಮ್ಮನೆ ಹಿಂಗೆ ಇದೀವಿ. ಅಲ್ಲ ನೀನು ಇನ್ಸ್ಟಾಲ್ಮೆಂಟ್ನಾಗ ಕೊಡ್ತಾರೆ ಅಂತ ತಂದೆ, ಅವರು ಕಟ್ಟಲಿಲ್ಲ ಅಂದ್ರೆ ಅವ್ರು ಬಿಡ್ತಾರಾ? ಏನು ಪುಕ್ಸಾಟೆ ಕೊಡ್ತಾರಾ? ಅದಕ್ಕೆ ಮತ್ತೆ ದುಡ್ಡಿದ್ದ ತರಬೇಕು ಅವನೆಲ್ಲೇನೆ. ಅಯ್ಯೋ ದೇವ್ರೆ. ಹ್ಞೂ ನಾವು ಅದಕ್ಕೆ ಮತ್ತೆ ದುಡ್ಡಿದ್ರು ತರಕ್ಕೆ ಹೋಗಲ್ಲ ನಾವು. ಹಾಂ ಅವೆಲ್ಲ ಏನು ನಮ್ಮ ನಮ್ಮಂಥವ್ರ ಗಳ್ಳಿಯಾಗೆ ಇರೋರಿಗೆ ಅವಶ್ಯಕತೆ ಇರಲ್ಲ ಅಂತೇಳಿ ನಾವು ಅದಕ್ಕೆ ಕಣೆ ತರಕ್ಕೆ ಹೋಗಲ್ಲ. ಪಾಪ ಏನು ಮಾಡ್ತಿ, ತಗೊಂಬಂದಿದೀಯಾ ಒಂಥರ. ಇವಾಗ ಕಟ್ಟೋದು ಎಷ್ಟು ಬಿಗಿ ಐತೆ, ಅದಕ್ಕೆ ಮತ್ತು ನಾವು ಸಾಲ ಮಾಡಿ ಏನು ಮಾಡೋಕ್ಕೋಗಲ್ಲ. ಇವಾಗ ಹಂಗೆ ಮತ್ತೆ ಆಗಿರೋದು ಯಾಕೆ ಅನ್ನೋತಂದು ಅನ್ನಿಸ್ತೈತೆ ಹೋಗತ್ತೆ. ಏನು ಮಾಡೋಣ, ಆಡ್ಕೆಂತಾರೆಲ್ಲ ಇವಾಗ. ಅಯ್ಯೋ ಮೊನ್ನೆ ಒಂದೆರಡು ದಿನ T V, fridge, washing machine, U P S ಅಂತ ಕುಣಿದ್ಲು. ಈಗ ನೋಡಪ್ಪ ಅದೇ ಎಲ್ಲನ ಕಟ್ಟೋಕೆ ಹೆಂಗೆ ಪರದಾಡ್ತಾರೆ ಅಂತಾರೆ ಅಂತ ಸುಮ್ಮನೆ ಇದೀವಿ. ನಾನು ಏನು ಮಾತಾಡೋಕೆ ಹೋಗ್ಲಿಲ್ಲ, ಅಯ್ಯಪ್ಪಂಗೆ ಬೈದ. ಹ್ಞೂ ಬೈಸ್ಕೊಂಡು ಸುಮ್ಮನಾದೆ. ಯಾಕೆ ಲೇಪಿ ಬಂದ್ಲು, ಕೆಲ್ಸಕ್ಕೆ ಹೋದಳೆ ಯಾಕೆ ಬಂದವಳೆ? ಯಾಕೆ ಲೇಪು? ಅಯ್ಯೋ ಅಕ್ಕ, ನನ್ನ ಕೆಲಸ ಹೋಗ್ಬಿಡ್ತು ಕಣೆ, ನನ್ನ ಕೆಲಸ ಹೋಗ್ಬಿಡ್ತು. ಕೆಲಸ ಹೋಯ್ತು, ಇದೇನು ಲೇಪು ಹಿಂಗೆ ಹೇಳ್ತಾ ಇದೀಯಾ? ಅಯ್ಯಪ್ಪ ನಾನು ಕೇಳಿ ಒಂಥರ ಸಾಕಾದಂಗಾಯ್ತು. ಯಾಕೆ ಏನಾಯಿತು? ಆ ಭೂಮಿ ನಾನು ಅವಳ ಹತ್ರ ಜಗಳ ಮಾಡ್ಕೊಂಡಿದ್ಕೆ ಇಲ್ಲ ಸಲ್ಲದೆಲ್ಲನ ಕೇಳಿ ಸರ್ ಹೇಳಿದರು, ನೀನು ಕೆಲಸದಿಂದ ಹೋಗ್ತಾ ಇದೆಯಾ, ಕೆಲಸದಿಂದ ತೆಗಿತಾ ಇದ್ದೀವಿ, ನಿನಗಿಲ್ಲಿ ಕೆಲಸ ಇಲ್ಲ, ಹೋಗ್ತಾ ಇರು, ನೀನು ಏನು ಏನು ಮಾಡಿದ್ಯಾ, ನೀನು ಏನು ಮಾಡಿದ್ಯಾ ಅಂತ ಹೇಳಿ ಅವಳ ಅಧಿಕಾರನ ಚಲಾಯಿಸ್ಬಿಟ್ಲು. ಹ್ಞೂ ಅವಳು ಇವಾಗ ಸೂಪರ್ವೈಸರಲ್ಲ, ಅದನ್ನೆಲ್ಲ ಮಾಡಲಿಲ್ಲ ಅಂತಂದರೆ ಹೇಳೋ ಅಧಿಕಾರ ಐತೆ. ಅವ್ಳ ಮೇಲೆ ಸರ್ಗೆ ಹೇಳ್ಬಿಟ್ಟು ನಾನು ಅವ್ರಿಗೆ ಸರ್ಗೆ ಫೋನ್ ಮಾಡಿದೆ. ಇಲ್ಲಮ್ಮ ಅವ್ರ ಮೇಡಮ್ ಹೆಂಗೆ ಹೇಳ್ತಾರೆ ಹಂಗೆ ಅವರು ನಿಮಗೆ ತೆಗಿತಾ ಇದ್ದಾರೆ, ನೀವೇನೋ ಸರಿಯಾಗಿ ಅವ್ರಿಗೆ ಬರ್ಕೊಡ್ತಾ ಇಲ್ವಂತೆ, ಏನೂ ಫೈಲ್ ಎಲ್ಲನ ಕೊಡ್ತಾ ಇಲ್ವಂತೆ ಅಂತ. ನಾನು ಅವೆಲ್ಲ ಪೆಂಡಿಂಗ್ ಇಟ್ಕೊಂಡಿದ್ನ, ಎಷ್ಟೊಂದು ಬರೆಯೋವಿದ್ವು ಅವನ್ನೆಲ್ಲ ಇಲ್ಲ, ಅದೆಲ್ಲನ ಇವಾಗ ಚೆಕ್ ಮಾಡಿಬಿಟ್ಟು ತಿರ್ಗಾ ಅವರು ಸರ್ರೂ ಬಂದರು, ಇನ್ನೊಬ್ರು ಸರ್ ಇದ್ದಾರೆ ಅವ್ರು ಬಂದರು, ಅವರು ಹಂಗೆ ಅಂದರು, ಎಲ್ಲ ಚೆಕ್ ಮಾಡಿದರು, ಅದೆಲ್ಲ ಬರ್ದಿಲ್ಲ ಸರ್ ಅಂದೆ. ಮತ್ತು ನೀವೇನು ಕೆಲಸ ಮಾಡ್ತೀರಾ, ನೀವು ಏನಕ್ಕೆ ಬಂದಿದ್ದೀರಾ ಇಲ್ಲಿ, ನಿಮಗೆ ಕೆಲಸ ಇಲ್ಲ ಇಲ್ಲಿ, ನೀವು ಈ ರೀತಿ ಎಲ್ಲ ಮಾಡಿದ್ರೆ ಹೋಗ್ತಾ ಇರ್ರಿ ಮನೆಗೆ ಅಂತ ಹೇಳಿ ಕಳಿಸ್ಬಿಟ್ರು. ನೋಟಿಸ್ ಕೊಟ್ಟು ಕಳಿಸಿರು ಕಣೆ ಅಕ್ಕ. ಹೊಟ್ಟೆ ಉರಿ ಜನ, ಥೂ ಎಂತೆಂಥ ಜನ ಇರ್ತಾರೋ ಏನೋ. ಇವನೇ ಹೇಳಿರೋದು ರಾಮ್ಗ. ಹ್ಞೂ ಈ ನನ್ನ ಮಗನೇ ಹೇಳ್ಬಿಟ್ಟು ತೆಗೀರಿ ಅಂತ ಹೇಳಿರೋದು. ನಾನು ಹೋಗ್ತೀನಿ, ಹೋಗಿ ಮಾ ಕೆಲಸ ಮಾಡೋಣ ಅಂತೇಳಿ ಕೂತ್ಕೊಂಡೆ. ಬಂದ್ಲು, ಬಂದಿದ್ದಂಗೆನೆ ತಗೋ ನೋಟಿಸು ಅಂತಂದ್ಲು. ಯಾಕತ್ತು ಹಿಂಗೆ ಅಂತೇಳಿ ನಾನು ಕೆಲಸದ ಹತ್ರ ಕೆಲಸದ್ದು ಅಂತ ಹೇಳಿ, ಏನಕ್ಕಕ್ಕ ಹಿಂಗೆ ಅಂತ ಹೇಳಿ ನಾನು ಏನು ಮೇಡಮ್ ಅಂತಲೇ ಕೇಳಿದೆ. ಏನು ಮೇಡಮ್ ಇದು ಅಂತಂದೆ. ನೋಡು ಗೊತ್ತಾಗುತ್ತೆ ಅಂದರು. ಕೆಲಸದಿಂದ ತೆಗಿತಾ ಇದ್ದೀವಿ, ನಿಮಗೆ ಕೆಲಸ ಇಲ್ಲ, ನೀವು ಫೈಲ್ ಏನು ಕೊಟ್ಟಿಲ್ಲ ಅಂತ ಹೇಳಿ ನೋಟಿಸ್ ಕೊಡ್ತಾ ಇದ್ದೀವಿ ಅಂತ ಹೇಳಿ ಹೇಳಿದ್ರು. ಅದಕ್ಕೇ ನಾನು ಇನ್ನೊಬ್ಬರು ಸರ್ ಇದ್ರು ಪರಿಚಯ ಇದ್ರು, ಅವ್ರಿಗೆ ಫೋನ್ ಮಾಡಿದ್ಕೆ ಇಲ್ಲ ಕಣಮ್ಮ ಅಂದರು. ಇನ್ನೊಬ್ರು ಅವರು ಬೇರೆ ಬಂದರು, ಅವ್ರಿಗೂ ಫೋನ್ ಮಾಡಿದ್ಲು. ಅವರೆಲ್ಲ ಚೆಕಿಂಗ್ ಮಾಡಿ ನಿನಗೆ ಕೆಲಸ ಇಲ್ಲಮ್ಮ, ನೀನು ಮನೆಗೆ ಹೋಗು ಅಂತ ಹೇಳಿ ಕಳಿಸ್ಬಿಟ್ರು ಕಣೆ ಅಕ್ಕ. ನಾವು ಹೆಂಗನ ಕೆಲಸ ಐತೆ ಬಿಡು ನಮ್ಮ ಲೇಪಿದು ಅಂದ್ಕೊಂಡಿದ್ವಿ. ಅಲ್ಲ ನೀನೆಲ್ಲ ಬರೀಬೇಕಿಲ್ಲ, ಎಲ್ಲ ಕರೆಕ್ಟಾಗಿದ್ರೆ ಅವಳು ಯಾವುದೇ ಕಾರಣಕ್ಕೂ ಕೆಲಸದಿಂದ ತಗ್ಸೋಕ್ಕಾಗಲ್ಲ, ಏನು ತಪ್ಪು ಮಾಡಿದ್ದಾಳೆ ಅಂತ ಕೇಳ್ಬೋದಾಗಿತ್ತು. ಇವಾಗ ನಿಂದೆ ತಪ್ಪು, ನಿನ್ನೆಲ್ಲ ಫೈಲೆಲ್ಲ ರೆಡಿ ಮಾಡ್ಬೇಕಾ, ಬರೆಯೋದಿಲ್ಲನಾ? ಬರೆಯೋಕ್ಕಾಗ್ತಿರ್ಲಿಲ್ಲ ನನಗೆ, ಬರೆಯೋದಂದರೆ ಬೇಜಾರು, ಅದಕ್ಕೆ ಎಲ್ಲ ಹಂಗೆ ಪೆಂಡಿಂಗ್ ಇಟ್ಟಿದ್ನಾ, ಯಾರು ಬರೀತಾರಪ್ಪ ಅಂತೇಳಿ ಏ ಒಂಥರ ಬೇಜಾರಾದಂಗೆ ಆಯಿತು. ಯಾ ನನ್ನ ಮಕ್ಳ ಹೇಳ್ಕೊಟ್ಟು ಹಿಂಗೆ ಮಾಡ್ಸವ್ರೆ. ಹ್ಞೂ, ಗಂಡನಾದಾನು ಇವನೇ ಮಾಡ್ಸಿರೋದು.
ಮಾಡಿಸ್ತೀನಿ, ಇನ್ನೂ ಸರಿಯಾಗಿ ನೋಡ್ತಾ ಇರು. ನಾನು ಬೇರೆ ಬೈಕಂತೀಯ, ಬೈಕ ಇನ್ನೂ ಸರಿಯಾಗಿ ಮಾಡಿಸ್ತೀನಿ ನಿನಗೆ.
ಇವತ್ತೇನು ಕೆಲಸ? ಒಳ್ಳೆ ಕೆಲಸ ಆಯ್ತು ಬಿಡತ್ತತ್. ಅಲ್ಲ, ಯಾತು ಬರೀಲಿಲ್ಲ ಅಂದ್ರೆ ಅವ್ರು ನಿನಗೆ ಕೆಲಸ ಕೊಡ್ತಾರೆ. ಅಯ್ಯೋ, ಈ ಸತಿ ಪೆಂಡಿಂಗ್ ಮಾಡ್ಕೊಂಡ್ರೆ ಮುಂದೆ ಸತಿಗೆಲ್ಲ ಕ್ಲಿಯರ್ ಮಾಡಿ ಎಲ್ಲ ಡಾಕ್ಯುಮೆಂಟ್ ಕೊಡ್ತೀವಿ, ಎಲ್ಲ ಫೈಲನ್ನು ರೆಡಿ ಮಾಡಿ ಕೊಡ್ತೀವಿ. ಈ ಸತಿ ಅಲ್ಲ ಅಂದ್ರೆ ಮುಂದೆ ಸತಿ ಕೊಟ್ಟೇ ಕೊಡ್ತೀವಿ. ನಿನಗೆ ಗೊತ್ತಿಲ್ಲ, ಸುಮ್ಕಿರು. ಅದು ನಿನ್ಗೆ ಗೊತ್ತಿಲ್ದಲೆ ಮಾತಾಡ್ಬಿಡಕಣತೆ. ಅಲ್ಲ, ನಾವು ಬಿಡತ್ತೆ, ಹೆಂಗ ಕೆಲಸ ಐತೆ ಅಂತ ಅನ್ಕೊಂಡಿದ್ ಹೋಗತ್ತ. ಇನ್ನೊಳ್ಳೆ ಸಮಾಸ ಆತಲ್ಲಪ್ಪ. ಥೋ ಹೋಗತ್ತ. ಅಪ್ಪ ಅಮ್ಮ ಬೇರೆ ಬರ್ತೀವಿ ಅಂದ್ರೆ ಇವತ್ತು ಯಾವಾಗ ಬರ್ತಾರೋ ಏನೋ. ಅವರು ನಂಗೆ ಅನ್ಕೊಳಾರ ಇವಾಗ ಕೆಲಸ ಐತೆ ನಮ್ಮ ಲೇಪುದು ಅಂತ. ಏನು ಮಾಡೋದು? ಹ್ಞೂ, ಹಂಗಾರೆ ಭೂಮಿ ಹಂಗೆ ಮಾಡಿಲ್ಲ ಹಂಗಾರೆ ಇವಾಗ ಯಾರು ಇದಾರಲ್ಲಿ? ಯಾರು ಇಲ್ವೇನ ಕೆಲಸಕ್ಕೆ? ಯಾರನ್ನ ಹಾಕಿಸ್ತಾರೋ ಏನೋ ಗೊತ್ತಿಲ್ಲ. ಹ್ಞೂ, ಇನ್ನು ಯಾರು ನಿಂತಾರ ನಂಬೋದು ಗೊತ್ತಿಲ್ಲ ಇನ್ನೂ. ಯಾರಿಗೆ ಕೊಡಿಸ್ತಾರೋ ಏನೋ ಕೆಲಸನ. ಒಳ್ಳೇರಿಗೆ ಕೊಡಿಸ್ತಾರೆ ಯಾರಿಗಾನ. ನಿಮ್ಮಂಥ ದೌಲತ್ನರಿಗೆ ಕೊಡ್ಸಿರಿ, ಒಟ್ಟು ತುಂಬ್ದಾಟ ಆಡ್ತಾರ. ಅದಕ್ಕೇನೆ ಯಾರಿಗಾನ ಒಳ್ಳೆರಿಗೆ ಒಟ್ಟಿಸ್ತೀರಾರಿಗೆ ಕೆಲಸ ಕೊಡಿಸ್ತಾರೆ. ನೀವು ಒಟ್ಟು ತುಂಬಿರೋರು ಅಕ್ಕ ತಂಗಿಯರು ಇಬ್ಬರಳೋನು. ಸುಮ್ಕಿರತೆ. ಹ್ಞೂ, ನೀನು ಓ ನೀನು ನೋಡಿ ಹೆಂಗೆ ಮಾತಾಡ್ತೀನಿ. ಮತ್ತೆ ಬೋಲ್ ಮ್ಯಾರಿತಿದ್ರಿ, ಅದಕ್ಕೆ ಸರಿಯಾಗಿ ಆಗೈತಾಗ. ಹ್ಞೂ, ಒಂದು ಅಳತಿಗೆ ಆಡಬೇಕು, ಇಷ್ಟೊಂದಲ್ಲ. ಏನು ಮಾಡೋಣ, ಬೇಜಾರಾದಂಗೆ ಆಯ್ತು. ಹಂಗೆ ಬೇಜಾರಾಗೋದು ಅಳ್ಬೇಡ, ಸುಮ್ಮನಿರು. ಯಾಕೆ ಬೇಜಾರು ಮಾಡ್ಕೊಂತೀಯ, ಸುಮ್ಕಿರು. ನೋಡಿ ಎಂತೆಂಥ ಕೇಣಿ ಜನ ಇರ್ತಾರೆ. ಥೂ, ಯಾರನ್ನ ಸ್ವಲ್ಪ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ. ಇವನೇ ಹೇಳ್ಕೊಟ್ಟವನಿ. ಹ್ಞೂ, ಯಾವಾಗ ನನ್ನ ತಂಗಿ ಹಿಂಗೆ ಇಲ್ಲಿಗೆ ಬಂದ್ಲ, ಈ ನನ್ನ ಮಗನೇ ಹೇಳ್ಕೊಟ್ಟವನಿ, ಇವನೇ ಹೇಳ್ಕೊಟ್ಟು ಹಿಂಗೆ ಮಾಡ್ಸಿರೋದು ಕಣೇಶಿಂದು. ಹ್ಞೂ, ಇವನೇ ಹೇಳ್ಕೊಟ್ಟಿರೋದು, ಇನ್ಯಾರು ಅಲ್ಲ. ಈ ನನ್ನ ಮಗನೇ ಲೋಪರ್ ಹೇಳ್ಕೊಟ್ಟು ಹಿಂಗೆಲ್ಲ ಮಾಡೋದನ್ನ. ಥೂ, ಉದ್ಧಾರ ಆಗಲ್ಲ ಬಿಡು ಇವನು, ಉದ್ಧಾರ ಆಗಲ್ಲ ಕಣೆ ಇವನು, ಈ ಜನ್ಮದಲ್ಲಿ ಉದ್ಧಾರ ಆಗೋದಿಲ್ಲ. ನೀವು ಹಂಗಂತೀವ ಅಂತ ನನ್ನ ಮಕ್ಕಳೇ ಚೆನ್ನಾಗಿರೋದು ತಗ. ಹ್ಞೂ, ಇವಾಗ ಬೇರೆ ಅಕ್ಕ ಇದ್ದಾಳಲ್ಲ ಇಲ್ಲಿ, ಸ್ವಂತ ಅಕ್ಕ. ಏ ಹೋಗತ್ತೆ ಇವಾಗಂತೂ ಏನು ಮಾಡೋಣ ನಮ್ಮಂಗಾಗೈತೆ ನನಗೆ. ಅಳ್ಬೇಡ, ಸುಮ್ಮನಿರು. ಹ್ಞೂ, ಯಾಕೆ ಅಳ್ತಿ? ಅದೇನೇನು ಅಂತ ದೊಡ್ಡ ಕೆಲಸ ಅಲ್ಲ, ಸುಮ್ಮನಿರು. ಅಳಕ್ಕೆ ಏನದ ಅಂಗನವಾಡಿ ಟೀಚರ್ ಕೆಲಸ, ಅದು ಇನ್ನೆಂತ ದೊಡ್ಡ ಕೆಲಸ ಅಂತ ಅನ್ಕೊಂಡಿದ್ವಿ. ಏನು ಹೋದ್ರು ಹೋಗುತ್ತತ್, ಇನ್ನೇನು ಮಾಡೋದು. ತುಂಬ ಬೇಜಾರಾಯಿತು ನನಗಂತೂ, ಕೆಲಸ ಹೋಗಿದ್ದಕ್ಕೆ ತುಂಬ ಬೇಜಾರಾಯಿತು. ಅದಕ್ಕೆ ನಮ್ಮ ಅಕ್ಕನ ಹತ್ರ ಬಂದು ಹೇಳ್ತಾ ಇದ್ದೀನಿ, ಬಿಡೋದೇನಂತ ದೊಡ್ಡ ಕೆಲಸ ಅಲ್ಲ, ಸಣ್ಣ ಪುಟ್ಟ ಕೆಲಸಕ್ಕೆ ಯಾಕೆ ತಲೆ ಕೆಡಿಸ್ಕೊಂತೀಯ ಅಂತ ಹೇಳ್ತಾ ಇದ್ದಾಳೆ. ಇನ್ನೇನು ಮಾಡೋದು, ಆ ಭೂಮಿ ಆರಾಮು ಎಲ್ಲರೂ ಸೇರ್ಕೊಂಡು ಹಿಂಗೆ ಮಾಡಿರೋದು ಅವ್ರಿಗೆ ಒಳ್ಳೇದಾಗಲ್ಲ, ಅವರು ಹಾಳಾಗಿ ಹೋಗ್ತಾರೆ. ಹಿಂಗೆ ಮಾಡಬಾರ್ದು, ಒಳ್ಳೇದು ಮಾಡೋಕ್ಕಾಗಲಿಲ್ಲ ಅಂತಂದ್ರು ಕೆಟ್ಟದ್ದಂತೂ ಮಾಡೋಕ್ಕೆ ಹೋಗ್ಬಾರ್ದು. ನೋಡ್ತಾ ಇರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.